Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಿನ್ನೆ ವ್ಲಾಗ್ ಬಂದಮೇಲೆ ಮಾಡೋಕ್ಕಾಗಲೇ ಇಲ್ಲ ಗೈಸ್, ತುಂಬ ಸುಸ್ತಾಗಿಬಿಟ್ಟಿತ್ತು. ನಿನ್ನೆ ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ, ನಾವು ಕರ್ನಾಟಕಕ್ಕೆ ಹೋಗಿದ್ವಿ. ಅಲ್ಲಿಂದ ಒಂದೇ ಡೇಗೆ ಮಂದೇವ್ರಿಗೆ ಹೋಗಿದ್ವಿ, ಹೋಗಿ ವಾಪಸ್ ಬಂದ್ವಿ. ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ವಿ. ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನಂಗೊಂದು ಸ್ವಲ್ಪ ಉಲ್ಟಿ ಅದಾಗುತ್ತೆ ಬಸ್ಸಲ್ಲಿ, ಹಾಗಾಗಿ ವಾಮಿಟ್ ಅದಾಗಿದ್ದಕ್ಕೆ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೆ. ಹಾಗಾಗಿ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಪೂಜೆ ಮುಗ್ದಿದೆ ಇವತ್ತಿಂದು. ಸ್ನಾನ ಮಾಡಿ ಪೂಜೆ ಅದಾಯಿತು ಗೈಸ್, ನೈವೇದ್ಯ ಇಟ್ಟೆ. ಇವತ್ತಿನ ಡೇ ಹೇಗೆ ಹೋಗುತ್ತೆ ನೋಡೋಣ. ಇವತ್ತು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನೇನೋ ಪ್ಲ್ಯಾನ್ಸ್ ಇದೆ, ಆದರೆ ಹೋಗೋಣ ಅಂದ್ಕೊಂಡಿದ್ವಿ, ನಿಮಗೂ ತೋರಿಸ್ತೀನಿ. ಓಕೆ, ಇವತ್ತಿನ ಡೇ ಹೇಗೆ ಹೋಗುತ್ತೆ ನೋಡೋಣ. Welcome back to my YouTube channel. ಬನ್ನಿ ಗೈಸ್, ರೆಡಿ ಆಗಿದ್ದೀನಿ, ಗಣೇಶನ ನೋಡೋಕೆ ಹೋಗೋಣ. ನಮ್ಮ ಚೋಟು ಇಲ್ಲದ, ಹೋಗೋಣ.
ಮಮ್ಮ ಓಯ್, ಇದು ಆಯ್ತು, ಇದು ಆಗೋಲ್ತು.
ರೆಡಿಯಾಗಿ ಗಾಡಿಯಲ್ಲಿ ಕುಂತಿದ್ದೀವಿ ಗೈಸ್. ಟೂ ವೀಲರ್ ತೊಗೊಂಡು ಹೊರಟಿಲ್ಲ, ಫೋರ್ ವೀಲರಲ್ಲಿ ಹೋಗೋಣ. ಮಳೆ ಬಂದ್ಬಿಡುತ್ತೆ, ಸುಮ್ಮನೆ ರಿಸ್ಕ್ ಯಾಕೆ ಅಂತ ಒಂದು ಫೋರ್ ವೀಲರ್ ಹೊರಟಿದ್ವಿ. ನೋಡಿ ಗೈಸ್, ಎಷ್ಟು ಗ್ರೀನ್ ಇದೆ. ಮಳೆಗಾಲದಲ್ಲಿ ಒಂದು ನೋಡೋಕ್ಕೆ ಚೆಂದ ಅನಿಸುತ್ತೆ. ಫುಲ್ಲು ಗ್ರೀನ್, ಗಿಡ ಎಲ್ಲ ಬೆಳೆದ್ಬಿಟ್ಟಿರುತ್ತೆ ಸೈಡಿಗೆ. ನಮ್ಮ ಬೇಬಿ ಪಟ ಪಟ ಅಂತ ಮಾತಾಡ್ತಾನೆ ಇರ್ತಾಳೆ. ವಿಡಿಯೋ ಆನ್ ಮಾಡಿದ ತಕ್ಷಣ ಮಾತಾಡಲ್ಲ, ತುಂಬ ಮಾತಾಡ್ತಾಳೆ. ಮುಂದೆ ಕುಂತ್ಬಿಟ್ರಂತೂ ಮಾತಾಡೋದು ನಿಂದಿರ್ಸಂಗೆ ಇಲ್ಲ.
ಬೇಬಿ, ಯಾರು ನೋಡಿದ್ ಬಿಡ್ತಿ?
ಹಾಗೆ ಪಟ ಪಟ ಮಾತಾಡ್ತಾನೇ ಇರ್ತಾಳೆ ಕಂಟಿನ್ಯೂ ಆಗಿ.
ಆ ಬಬ್ಬು.
ಹಾಗೆ ವಿಡಿಯೋ ಮಾಡ್ಕೊಳೋಣ ಅಂತ ಆನ್ ಮಾಡಿದೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಲು ಅವಳು.
ಹೇ ಬೇಬಿ. ಇಲ್ಲ. ಆ ಟಾಯ್ಲೆಟ್.
ನೋಡಿ ಗೈಸ್, ವೆದರ್ ಯಾವ ಥರ ಇದೆ. ವೆದರ್ ಅಲ್ಲ, ಗ್ರೀನರಿ.
ನಡಿ ಮಮ್ಮಿ ತಲೆ.
ಸೋ ಕ್ಯೂಟ್, ಫುಲ್ ಸುತ್ತ ಗ್ರೀನೇ.
ನಡಿ. ಈಗ ನಡಿ ಮಮ್ಮಿ. ನಡಿ. ಬಾ.
ನೀ ಇಲ್ಲೇ ಇದ್ಬಿಡು ಸುಮ್ಮನೆ, ಇಳಿ ಬರ್ಬೇಡ. ಮುಂದ್ಲೆ ಸಿಟೇ ಬೇಕಂತಾಳ.
ಫ್ರಾಕ್ ಈ ಕಡೆ ತಗೋ.
ಫ್ರಾಕ್ ಈ ಕಡೆ ಆತು. ಹತ್ತಿದೆ ಫೋಟೋ ತಕೊಂಡ ನಾನು. ಮಳೆ ಚಲೋ ಆಗ್ಬಿಡ್ತು ನಾವು. ನಾವು ಬರಬೇಕಾದ ಜಾಗ ರೀಚ್ ಆದ್ವಿ ಗೈಸ್.
ಏ ಬಾಯ್ತು.
ಈ ನಾವೆಲ್ಲಿ ಬಂದಿದ್ದೀವಿ ಅಂದರೆ ಇವ್ರ ಫ್ರೆಂಡ್ ಮನೆಗೆ ಬಂದಿದ್ವಿ. ನೋಡಿ, ಇದೇ ಮನೆಗೆ ಬಂದಿರೋದು ನಾವು.
ಬಾ, ಹಾಕ್ಲಿದ್ನ.
ಇಲ್ಲಿ ನೋಡಿ ಗೈಸ್, ಸುತ್ತ ಗಿಡಗಳೇ ಇರೋದು. ಅಲ್ಲೊಂದು ಮನೆ ಇದೆ, ಅಲ್ಲೊಂದು ಇಲ್ಲೊಂದು ಮನೆ ಇರೋದು.
ಫ್ರಾಕ್ ಹಾಕ್ ಬಾ ಪಪ್ಪ.
ತುಂಬ ತುಂಬ ದೂರ ದೂರ ಮನೆಗಳಿದ್ದಾವೆ. ಬಸ್ ಇಲ್ಲ, ನೆಟ್ವರ್ಕ್ ಇಲ್ಲ, ಏನಿಲ್ಲ ಗೈಸ್. ಇದು ಫಸ್ಟ್ ಗಣೇಶ ನಾವು ನೋಡಿರೋದು. ನಾವು ಇಯರ್ ಇಯರ್ ಬರ್ತೀವಿ, ವರ್ಷಕ್ಕೆ ಒಂದು ಸಲ ಬರ್ತೀವಿ ಇವ್ರ ಮನೆಗೆ. ಆಗ್ಲೇ ಇದು ತುಂಬ ಬಸ್ ಗಿಸ್ ಏನೂ ಇಲ್ಲ ಗೈಸ್. ಒಂದು ಸ್ವಲ್ಪ ಮೇನ್ ರೋಡಿಂದ ಒಳಗಡೆನೇ ಇರೋದು, ಊರಿಂದನೇ.
ಅಷ್ಟು ಮನೆಗಳೇನಿಲ್ಲ ಗೈಸ್, ಅಲ್ಲೊಂದು ಇಲ್ಲೊಂದು ಇರೋದು ಅಪರೂಪಕ್ಕೆ. ಇದು ಅವರು ಮೊಮ್ಮಗಳು, ಇದು ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಮಗಳು. ನೋಡಿ ಎಷ್ಟು ತರಲೆ ಗೈಸ್, ಅವಳಂತೂ ತುಂಬ ತರಲೆ, ಮೂವರು ಸೇರ್ಕೊಂಡು ಅಷ್ಟು ತರಲೆ ಮಾಡ್ತಾಯಿದ್ರು. ಇದು ಗೋವಾ ಹಳೆ ಮನೆ ನೋಡಿ ಹೇಗಿದೆ, ತೋರಿಸ್ತೀನಿ ನಿಮಗೆ. ಇದು ನೋಡಿ ಫುಲ್ಲು ಹಾಲ್ ಇದು. ಹಳೆ ಮನೆ ಅಂತ ಅನ್ಸಂಗಿಲ್ಲ ಸಾಯ್ಸ್, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಇದು ಒಂದು ರೂಮ್ ಇದೆ, ಅಲ್ಲಿಂದ ಇದು ಒಂದು ರೂಮ್ ಇದೆ. ಇದಾದಮೇಲೆ ಕಿಚನ್ನು. ಆ ಸೈಡೆಲ್ಲ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೇನು ಹೋಗಲಿಲ್ಲ ಗೈಸ್. ಓಕೆ, ಊಟಕ್ಕೆ ಕುಂತ್ವಿ ನಾವು. ಎಷ್ಟು ಬೇಡ ಅಂದ್ರೆ ಅವ್ರು ಕೇಳಿಲ್ಲ, ಊಟ ಮಾಡ್ತಿದ್ರು. ಅನ್ನ, ವರಣ, ಆಮೇಲೆ ವಟಾಣಿ ಸಾರು, ಪೂರಿ, ಉಪ್ಪಿನಕಾಯಿ, ಸ್ವೀಟು. ನಾನು ಹಿಂದಿನ ವೀಡಿಯೋದಲ್ಲಿ ನಿಮ್ಗೆ ಹೇಳಿದ್ನಲ್ಲ ಕತ್ಕತೆ ಹೇಗೆ ಮಾಡ್ತಾರಂತ, ಅದೇ ಕತ್ಕತೆನೇ ಮಾಡಿದ್ರು ಅವರು. ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ರು, ನಾವು ಊಟ ಮಾಡಿದ್ವಿ. ಆ ಹುಡುಗಿ ಊಟ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ನಾವು ಹೊರಟ್ವಿ ಅಲ್ಲಿಂದ. ತುಂಬ ಟೈಮ್ ಇದ್ವಿ ಗೈಸ್ ನಾವು ಅಲ್ಲಿ. ಇದು ಎರಡನೇ ಮನೆ ರೀಚ್ ಆದ್ವಿ ನಾವು.
ನಿನ್ನ ಫ್ರೆಂಡ್ ಅದು?
ಇದು ನಮ್ಮ ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಮನೆ. ಇದು ಎರಡನೇ ಗಣೇಶ ನಾವು ಬಂದಿದ್ದು ಇವತ್ತು. ನೋಡಿ, ಇದು ಜಾಯಿಂಟ್ ಫ್ಯಾಮಿಲಿ ಗೈಸ್. ಏನಿಲ್ಲ ಅಂದರೂ ಒಂದು 20 ಜನ ಇದ್ದಾರೆ ಈ ಮನೆಯಲ್ಲಿ. ತುಂಬ ಜನನೇ ಇದ್ದಾರೆ ಗೈಸ್. ಅವರು ಅಜ್ಜಿ ತೋರಿಸ್ತೀನಿ ನಿಮಗೆ. ಈ ಅಜ್ಜಿ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಕೂಡ ಇದ್ದಾರೆ ಈ ಮನೆಯಲ್ಲಿ. ತುಂಬ ಜಾಯಿಂಟ್ ದೊಡ್ಡ ಫ್ಯಾಮಿಲಿ ಗೈಸ್. ಇವರು ನಮ್ಮ ಮನೆಯವ್ರನ್ನ ಚಿಕ್ಕವರಿದ್ದಾಗೆಲ್ಲ ಆಡಿಸಿ ಆಟ ಆಡಿಸಿದ್ದಾರೆ ಗೈಸ್. ಈಗ ಏಜ್ ಆಯ್ತಲ್ಲ, ಅಷ್ಟು ಕಿವಿ ಎಲ್ಲ ಕೇಳಿಸೋದಿಲ್ಲ. ಹಾಗಾಗಿ ನಮ್ಮ ಮನೆಯವರು ಕಿವಿಲಿ ಹೇಳ್ತಾ ಇದ್ದಾರೆ ಏನಾಯಿತು ಏನು ಅಂತ. ನೋಡಿ, ಇವರು ಟ್ರೆಡಿಷ್ನಲ್ ಸೀರೆ ಉಟ್ಕೊಂಡಿದ್ದಾರೆ, ಗೋವಾ ಟ್ರೆಡಿಷ್ನಲ್ ಸೀರೆ. ನೀವು ಅಬ್ಸರ್ವ್ ಮಾಡಿದರೆ ಗೋವಾದಲ್ಲಿ ಈ ಥರನೇ ಸ್ಯಾರಿ ಉಡೋದು. ಗಣೇಶನ ಮುಂದೆ ಮಾರ್ಡೋಲ ಕಟ್ಟಿದ್ದಾರೆ ನೋಡಿ ಹೇಗೆ ಕಟ್ಟಿದ್ದಾರೆ. ಎಲ್ಲ ವೆಜಿಟೇಬಲ್ಸ್ ಎಲ್ಲನೂ ಈ ಥರ ಗಣೇಶನ ಮುಂದೆ ಇಲ್ಲಿ ಕಟ್ತಾರೆ ಗೋವಾದಲ್ಲಿ. ಇದು ಎರಡನೇ, ಇದು ಮೂರನೇ ಗಣೇಶ ಗೈಸ್ ನಾವು ಬಂದಿದ್ದು. ಇದು ಪಂಚಾಯತಿ ಗಣೇಶ, ನಮ್ಮೂರಲ್ಲಿರೋ ಮೇನ್ ದೊಡ್ಡ ಗಣೇಶ ಇದು. ನಮ್ಮ ಮನೆಯವ್ರು ಇಲ್ಲಿ ಪೂಜೆ ಅದು ಮಾಡ್ತಾರೆ, ಮೆಂಬರ್ ಇದ್ದಾರೆ, ಹಾಗಾಗಿ ಬಂದಿದ್ವಿ ನಾವು ನೋಡೋಣ ಅಂತಂದು. ತುಂಬ ದೊಡ್ಡದು ಗೈಸ್, ಇಡೀ ಇಡೀ ಊರಿಗೆ ಒಂದೇ ಕುಂದಿರ್ಸೋದು. ನಾವು ಬಂದಿದ್ವಲ್ಲ, ಒಂಥರ ಏನೋ ನಮ್ಮೂರು ಗಣೇಶ ಅನ್ನೋದೊಂದು ಉತ್ಸಾಹ ಗೈಸ್. ಅಲ್ಲಿಂದ ಇದು ಫೋರ್ತ್ ಮನೆ. ಈ ಮನೆ ನೋಡಿ ಗೈಸ್, ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ. ಇದೆಲ್ಲ ಮಣ್ಣಿಂದು ಫುಲ್ಲು ಪ್ಲ್ಯಾಂಟ್ಸ್ ಇದೆ, ಒಂಥರ ಡೆಕೋರೇಟ್ ಆಗಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಗೈಸ್ ನೋಡೋಕ್ಕೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ.
ಓಕೆ ಗೈಸ್, ಈಗ ಮನೆ ಮುಟ್ಟಿದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತಾ ಕಮೆಂಟ್ ಮಾಡಿ. Thank you so much.